ಮೈಸೂರು ಜಿಲ್ಲೆ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯ, ಕಾಡುಗಳ್ಳರಿಗೆ ಅರಣ್ಯಾಧಿಕಾರಿಗಳಿಂದ ನೆರವು, ಕಾನೂನು ಬಹಿರಂಗವಾಗಿ ಕಾಡಿನ ಸಂಪತ್ತು ಲೂಟಿ. ಬೇಲಿಯ ಹಾದು ಹೊಲ ಮೇದಂತಾಗಿದೆ ಮೈಸೂರು ಅರಣ್ಯ ವಲಯ ಅಧಿಕಾರಿ ಚಾಕರಿ, ಅರಣ್ಯ ರಕ್ಷಣೆ ಮಾಡುವವರು ಯಾರು? ಅರಣ್ಯ ಸಚಿವರಾದ ಸನ್ಮಾನ್ಯ ಈಶ್ವರ್ ಖಂಡ್ರೆ ರವರು ಮೈಸೂರು ಅರಣ್ಯ ವಲಯ ದುರ್ವರ್ತನೆ ಅಧಿಕಾರಿ ಅಮಾನತ್ತು ಯಾವಾಗ? ಸ್ಥಳೀಯ ನಾಗರಿಕರ ಆಕ್ರೋಶ.
ಅವ್ರೆ, ಈಗ ಓದ್ತಿರ್ ಕೆಲಸ ಏನು ಕಾಡ್ತಾ ಇದು? ಈಗ ಅಲ್ಲಿ ಹಳ್ಳದಲ್ಲಿ ಮರ ಬಿದ್ದು ಜನ ಕಿತ್ಕೊಂಡು ಹೋಗ್ತಾವ್ರೆ. ಇದನ್ನ ಒಪ್ಕೋತೀರಾ ನೀವು? ಹಾ, ಒಪ್ಕೊಳ್ತೀರಾ?
ಯಾರೋ ಕಡಿದು ತಗೋರೆ ಅಂತ ನೋಡೋಣ.
ಯಾರೋ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿನಾ? ಸರಿ, ಹಂಗಾರೆ ಆಮೇಲೆ ನಿಮ್ಮ ಅವಶ್ಯಕತೆ ಇದೆಯಾ ಕಾಡಿಗೆ? ಇರಿ ಅಣ್ಣ, ನೀವ್ಯಾಕೆ ಕಳ್ಸ್ಕೊತೀರಿ?
ಇಲ್ಲ, ಇದು ಆಫೀಸ್ಗೆ ತಗೊಂಡೋಗ್ತಾರೆ.
ಎಲ್ಗಾರ ತಗೊಂಡೋಗ್ಲಿ, ನಿಮ್ ಕೆಲಸ ಏನು? ಬೇಜಾರು ಮಾಡ್ಕೊಬಿಡಿ, ನೀವು ನಮ್ಗಿಂತ ದೊಡ್ಡವರು. ಹಳ್ಳದಲ್ಲಿ ನಿಮ್ ಕೆಲ್ಸನೇ ಕಾಯೋದಲ್ವಾ? ಆ ಕೊಳ್ಳದಲ್ಲಿ ಮರ ಬಿದ್ದಿ ಜನ ಹೊತ್ಕೊಂಡು ಹೋಗ್ತಾವ್ರೆ. ಆಮೇಲೆ ಓದ್ತಿರ್ತು ಪ್ರಾಬ್ಲಮ್ ಏನು? ಏನೋ ಪಾಪ ಹೋಗ್ಲಿ ಬಿಡಿ. ಓದ್ತಾರವ್ರೆ, ಈಗ ಓದ್ತಿರ್ ಕೆಲಸ ಏನು ಕಾಡ್ತಾ ಇದು? ಈಗ ಅಲ್ಲಿ ಹಳ್ಳದಲ್ಲಿ ಮರ ಬಿದ್ದು ಜನ ಕಿತ್ಕೊಂಡು ಹೋಗ್ತಾವ್ರೆ. ಇದನ್ನ ಒಪ್ಕೋತೀರಾ ನೀವು? ಹಾ, ಒಪ್ಕೊಳ್ತೀರಾ?
ಯಾರೋ ಕಡಿದು ತಗೋರೆ ಅಂತ ನೋಡೋಣ.
ಯಾರೋ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿನಾ? ಸರಿ, ಹಂಗಾರೆ ಆಮೇಲೆ ನಿಮ್ಮ ಅವಶ್ಯಕತೆ ಇದೆಯಾ ಕಾಡಿಗೆ? ಇರಿ ಅಣ್ಣ, ನೀವ್ಯಾಕೆ ಕಳ್ಸ್ಕೊತೀರಿ?
ಇಲ್ಲ, ಇದು ಆಫೀಸ್ಗೆ ತಗೊಂಡೋಗ್ತಾರೆ.
ಎಲ್ಗಾರ ತಗೊಂಡೋಗ್ಲಿ, ನಿಮ್ ಕೆಲಸ ಏನು? ಬೇಜಾರು ಮಾಡ್ಕೊಬಿಡಿ, ನೀವು ನಮ್ಗಿಂತ ದೊಡ್ಡವರು.
ಅವ್ರೆ, ಈಗ ಓದ್ತಿರ್ ಕೆಲಸ ಏನು
ಹಳ್ಳದಲ್ಲಿ ನಿಮ್ ಕೆಲ್ಸನೇ ಕಾಯೋದಲ್ವಾ?
ಕಾಡ್ತಾ ಇದು?
ಆ ಕೊಳ್ಳದಲ್ಲಿ ಮರ ಬಿದ್ದಿ ಜನ ಹೊತ್ಕೊಂಡು ಹೋಗ್ತಾವ್ರೆ.
ಈಗ ಅಲ್ಲಿ ಹಳ್ಳದಲ್ಲಿ ಮರ ಬಿದ್ದು ಜನ ಕಿತ್ಕೊಂಡು ಹೋಗ್ತಾವ್ರೆ.
ಆಮೇಲೆ ಓದ್ತಿರ್ತು ಪ್ರಾಬ್ಲಮ್ ಏನು? ಇದನ್ನ ಒಪ್ಕೋತೀರಾ ನೀವು? ಏನೋ ಪಾಪ ಹೋಗ್ಲಿ ಬಿಡಿ. ಹಾ, ಒಪ್ಕೊಳ್ತೀರಾ?
ಯಾರೋ ಕಡಿದು ತಗೋರೆ ಅಂತ ನೋಡೋಣ.
ಯಾರೋ ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿನಾ? ಸರಿ, ಹಂಗಾರೆ ಆಮೇಲೆ ನಿಮ್ಮ ಅವಶ್ಯಕತೆ ಇದೆಯಾ ಕಾಡಿಗೆ? ಇರಿ ಅಣ್ಣ, ನೀವ್ಯಾಕೆ ಕಳ್ಸ್ಕೊತೀರಿ?
ಇಲ್ಲ, ಇದು ಆಫೀಸ್ಗೆ ತಗೊಂಡೋಗ್ತಾರೆ.
ಎಲ್ಗಾರ ತಗೊಂಡೋಗ್ಲಿ, ನಿಮ್ ಕೆಲಸ ಏನು? ಬೇಜಾರು ಮಾಡ್ಕೊಬಿಡಿ, ನೀವು ನಮ್ಗಿಂತ ದೊಡ್ಡವರು. ಹಳ್ಳದಲ್ಲಿ ನಿಮ್ ಕೆಲ್ಸನೇ ಕಾಯೋದಲ್ವಾ? ಆ ಕೊಳ್ಳದಲ್ಲಿ ಮರ ಬಿದ್ದಿ ಜನ ಹೊತ್ಕೊಂಡು ಹೋಗ್ತಾವ್ರೆ. ಆಮೇಲೆ ಓದ್ತಿರ್ತು ಪ್ರಾಬ್ಲಮ್ ಏನು?